Hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ಇವತ್ತು ಬಂದು ಏನಪ್ಪಾ ಅಂದರೆ, ತುಂಬ ಪೇರೆಂಟ್ಸ್ಗಳಿಗೆ, ಪೋಷಕರಿಗೆ ಒಂದು ಯೂಸ್ಫುಲ್ ಆಗಿರುವಂತಹ ವಿಡಿಯೋ ಇದಾಗಿರುತ್ತೆ. ಒಂದು ಒಳ್ಳೆಯ ಮಾಹಿತಿ ಈ ವಿಡಿಯೋದಲ್ಲಿ ನಿಮ್ಮೆಲ್ರಿಗೂ ತಿಳಿಸ್ತಾ ಇದ್ದೀನಿ. ಸೊ ಈ ವಿಡಿಯೋನ ಎಂಡ್ ತನಕ ಸ್ಕಿಪ್ ಮಾಡದೆ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಪೋಷಕರೇ, ದಯವಿಟ್ಟು ಇದರ ಬಗ್ಗೆ ಯಾವತ್ತೂ ಕೂಡ ತಪ್ಪಾಗಿ ನಿರ್ಧಾರವನ್ನ ತಗೋಬೇಡಿ ಒಂದು. ಅದ್ರ ಜೊತೆಗೆ ಏನೇನು ಸಮ್ಮರ್ ಹಾಲಿಡೇಸ್ ಆಲ್ರೆಡಿ ಶುರು ಆಗಿದೆ, ಕೆಲವು ಕಡೆ ಶುರು ಆಗಿದೆ. ನೀವು ಆದಷ್ಟು ನಿಮ್ಮ ಮಕ್ಕಳ ಬಗ್ಗೆ ತುಂಬಾ ಕೇರ್ ತಗೋಬೇಕಾಗತ್ತೆ. ಯಾಕೆ ಅಂತ ಹೇಳ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ಏನಪ್ಪಾ ಅಂದ್ರೆ, ನಿರ್ಧಾರಗಳೇನಂದ್ರೆ, ನಾನು ಹೇಳಿದ ಹಾಗೆ SSLC exam ಆಗಿರಬಹುದು, ಅಥವಾ ಚಿಕ್ಕ ಏನು ಮಕ್ಕಳಿಗೆ ಎಕ್ಸಾಮ್ ನಡೀತಾ ಇರುವಂಥದ್ದು, ಇನ್ನೇನು ನೆಕ್ಸ್ಟ್ ಮಂತ್ ರಿಸಲ್ಟ್ ಕೂಡ ಬರುತ್ತೆ. ಆ ರಿಸಲ್ಟ್ ಟೈಮಲ್ಲಿ ಮಕ್ಕಳಿಗೆ ಇಷ್ಟೇ ತೆಗಿಬೇಕು ಅಷ್ಟೇ ತೆಗಿಬೇಕು ಅಂತ ಪ್ರೆಷರ್ ಹಾಕುವಂಥದ್ದು, ಇದನ್ನೆಲ್ಲ ದಯವಿಟ್ಟು ಮಾಡ್ದಕ್ಕೆ ಹೋಗ್ಬೇಡಿ. SSLCಯಲ್ಲೂ ಆಗಲಿ ಮಕ್ಕಳಿಗೆ ಆದಷ್ಟು ಹಿಂಸೆ ತರ ಅನ್ಸಬಾರ್ದು. ಏನೇ ಆಗಲಿ ಅವ್ರು ಎಷ್ಟು ಮಾರ್ಕ್ನ ಯಾವತ್ತೂ ಕೂಡ ಅಷ್ಟೇ, ಪರೀಕ್ಷೆಯಲ್ಲಿ ಎಕ್ಸಾಮಲ್ಲಿ ನಾವು ಮಾರ್ಕ್ ತೆಗೆಯುವಂಥದ್ದು ಅದು ಇಂಪಾರ್ಟೆಂಟ್ ಅಲ್ಲ. ನಾವು ಎಷ್ಟು ಲೈಫ್ ಅನ್ನುವಂತಹ ಒಂದು ಎಕ್ಸಾಮಲ್ಲಿ ಪಾಸ್ ಮಾಡ್ತೀವಿ ನೋಡಿ, ಅದು ಇಂಪಾರ್ಟೆಂಟ್ ಆಗುತ್ತೆ. ನಂಬರ್ ಅನ್ನೋದು ಜಸ್ಟ್ ನಂಬರ್ ಅದು. ಎಕ್ಸಾಮಲ್ಲಿ ನಾವು ಏನು ಇವಾಗ 625ಗೆ 625 ತೆಗಿಬೇಕು ಅಂತಲೇ ಮನೇಲಿ ಪ್ರೆಷರ್ ಕೊಡ್ತಾರೆ ಕೆಲವರು. ದಯವಿಟ್ಟು ಆ ಥರ ಮಾಡಬೇಡಿ. ಆ ಮಕ್ಕಳಿಗೆ ಮೈಂಡ್ ಕೂಡ ಮನೆಯಲ್ಲಿ ಇಷ್ಟು ಫೋರ್ಸ್ ಮಾಡ್ತಾ ಇದಾರೆ ಅಂತ ಹೇಳಿ ಆ ಮಕ್ಕಳಿಗೆ ಏನೇನೋ ಕೆಟ್ಟ ಆಲೋಚನೆಗಳು ಬರುವಂಥದ್ದು, ಏನೇನೋ ಕೆಟ್ಟ ನಿರ್ಧಾರಗಳನ್ನ ತಗೊಳ್ಳುವಂಥದ್ದು, ಮನೆಯಲ್ಲಿ ಹೊಡೆಯುವಂಥದ್ದು, ಈ ಥರನೆಲ್ಲ ಮಾಡ್ತೀರಾ. ಸೊ ದಯವಿಟ್ಟು ಈ ಥರ ಮಾಡಬೇಡಿ. ಎಷ್ಟು ಓದಿರ್ತೀವೋ ಎಷ್ಟು ಬರ್ದಿರ್ತೀವೋ ಅಷ್ಟೇ ಸಾಕು. ಬಟ್ ಟ್ರೈ ಮಾಡೋದು ಅಷ್ಟೇ ಬಿಟ್ರೆ ಜಾಸ್ತಿ ಪ್ರೆಷರ್ ಹಾಕೋದಕ್ಕೆ ಹೋಗಬೇಡಿ. ಸೊ ಇದನ್ನ ಹೇಳ್ಬೇಕು ಅಂತ ಅನ್ನಿಸ್ತು. ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ, ಇನ್ನೇನು ಸಮ್ಮರ್ ಹಾಲಿಡೇಸ್ ಬರ್ತಾ ಇದೆ, ಮಕ್ಕಳನ್ನ ನಾವು ಬೇರೆ ಕಡೆ ಬಿಡುವಂಥದ್ದು, ಅಲ್ಲಿ ಇಲ್ಲಿ ಅಂತ ಬಿಡುವಂಥದ್ದು, ಏನು ಗ್ರ್ಯಾಂಡ್ ಮದರ್ ಹೌಸ್, ಅಜ್ಜಿ ಮನೆಯಲ್ಲಿ ಬಿಡುವಂಥದ್ದು, ಇದನ್ನೆಲ್ಲ ಮಾಡುವಾಗ ಸ್ವಲ್ಪ ನಾವು ಹುಷಾರಾಗಿರ್ಬೇಕು. ನೀವು ನೋಡಿರ್ತೀರಾ, ಸಾಮಾನ್ಯವಾಗಿ ಏಪ್ರಿಲ್ ಮೇ ತಿಂಗಳಲ್ಲಿ ಮಕ್ಕಳು ಬೇರೆ ಮನೆಗೆ ಹೋಗುವಂಥದ್ದು, ಬೇರೆ ಕಡೆ ಎಲ್ಲಾದ್ರೂ ಹೋಗ್ತಾರೆ, ಅಜ್ಜಿ ಮನೆಗೆ ಹೋಗುವಂಥದ್ದಾಗಿರ್ಬೋದು, ಬೇರೆ ರಿಲೇಟಿವ್ ಮನೆಗೆ ಹೋಗುವಂಥದ್ದು, ಅಲ್ಲಿ ಎಲ್ಲೋ ಆಟ ಆಡೋಕ್ಕೆ ಕೆರೆ ಹತ್ರ, ನದಿ ಹತ್ರ ಹೋಗುವಂಥದ್ದು, ಅಲ್ಲಿ ನೀರಲ್ಲಿ ಬಿದ್ದು ಸಾವನ್ನಪ್ಪಿರುವಂತಹ ಘಟನೆಗಳು ನಡೆದಿರುತ್ತೆ. ಆದಷ್ಟು ನಾವು ಕೇರ್ ತಗೊಂಡಷ್ಟು ಬೇರೆಯವರು ಯಾರು ಕೂಡ ನಮ್ಮ ಮಕ್ಕಳೇ ಆಗಿರಲಿ ಯಾರ ಬಗ್ಗೆನೂ ಕೇರ್ ತಗೊಳ್ಳೋದಿಲ್ಲ. ಅಂದ್ರೆ ಅವ್ರಿಗೆ ಆ ಟೈಮ್ ಕೂಡ ಇರೋದಿಲ್ಲ. ಸೊ ನಮಗೆ ಆದ್ರೆ ನಮ್ಮ ಮಕ್ಕಳು ಇಷ್ಟೊತ್ತಿಗೆ ಇರ್ತಾರೆ, ಇಷ್ಟೊತ್ತಿಗೆ ಎಲ್ಲಾನು ಕೂಡ ಒಂದು ಟೈಮನ್ನ ಸೆಟ್ ಮಾಡಿರ್ತೀವಿ. ಸೊ ಹಾಗಾಗಿ ಆದಷ್ಟು ಎಲ್ಲಾದ್ರೂ ಕಳಿಸುವಾಗ ಸ್ವಲ್ಪ ಯೋಚನೆ ಮಾಡಿ ಕಳಿಸ್ಕೊಡಿ. ಹಾಗೇನೆ ರಜದಲ್ಲೂ ಕೂಡ ಅಷ್ಟೇ, ಜಾಸ್ತಿ ಓದು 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 ಅಂತ ಪ್ರೆಷರ್ ಹಾಕೋದಕ್ಕೆ ಹೋಗ್ಬೇಡಿ. ಆ ಮಕ್ಳಿಗೂ ಕೂಡ ಸ್ವಲ್ಪ ರೆಸ್ಟ್ ಬೇಕು, ಅದ್ರ ಜೊತೆಗೆ ಓದು ಬೇಕು, ಎಲ್ಲಾನು ಕೂಡ ಬೇಕು. ಆದ್ರೆ ಇನ್ ಬಿಟ್ವೀನ್ ಸ್ವಲ್ಪ ಎಂಜಾಯ್ ಮಾಡೋದಕ್ಕೂ ಬಿಡಿ ಅಂತ ಕೇಳ್ತೀನಿ. ಹಾಗೇನೆ ಹೊರಗಡೆ ಮಕ್ಕಳು ಕಲಿಬೇಕು, ಅವನ ಆಚೆ ಒಬ್ನೇ ಹೋಗ್ಬೇಕು ಅಂತ ಆದಷ್ಟು ಹೊರಗಡೆ ಹೋದಾಗ ನೀವು ಕೂಡ ಅವ್ರ ಜೊತೆ ಹೋಗಿ ಸ್ವಲ್ಪ ಒಂದು ಏಜ್ ಬೇಕು. ಆ ಏಜಲ್ಲಿ ಅವರು ಅವರ ಏನಾಗ್ತಾರೆ, ಇಂಡಿಪೆಂಡೆಂಟ್ ಆಗಿ ಅವರೇ ಇರ್ತಾರೆ, ಅವರೇ ಕಲಿತಾರೆ. ಹೋಗ್ತಾ ಹೋಗ್ತಾ ಏಜ್ ಆಗ್ತಾ ಆಗ್ತಾ ಅವ್ರು ಇಂಡಿಪೆಂಡೆಂಟ್ ಆಗಿ ಹೇಗಿರೋದು ಅನ್ನೋದು ಕಲಿತಾರೆ. ಬಟ್ ಚಿಕ್ಕ ವಯಸ್ಸಲ್ಲಿ ಸೊ ನಾವು ಕೂಡ ಅವರ ಹಿಂದೆ ನಿಂತು ಎಲ್ಲಾನು ಕೂಡ ಕಲಿಸ್ಕೊಡ್ಬೇಕು. ಯಾವುದು ಒಳ್ಳೇದು ಯಾವುದು ಕೆಟ್ಟದು ಅನ್ನುವಂತಹ ವಿಷಯವನ್ನ ನಾವು ಅವ್ರಿಗೆ ತಿಳಿಸ್ಕೊಡ್ಬೇಕು ಮಕ್ಕಳಿಗೆ. ಸೊ ನಾವು ಮನೆಯಲ್ಲಿ ಫಸ್ಟ್ ಮಾಡಿರುವಂತಹ ಪಾಠ ಆಮೇಲೆ ಸ್ಕೂಲಲ್ಲೆಲ್ಲ ಕಲಿಸಿ ಕೊಡ್ತಾರೆ. ಸೊ ನಾವು ಫಸ್ಟ್ ಬೇಸಿಕ್ಸ್ ನಾಲೆಜ್ ಆಗಿರ್ಬೋದು, ಬೇಸಿಕ್ಸ್ ಲೆಸನ್ ಆಗಿರ್ಬೋದು, ಇದನ್ನೆಲ್ಲ ನಾವು ಮನೇಲಿ ಕಲಿಸ್ಕೊಡ್ಬೇಕು. ಇನ್ನು ಹೊಸೊಬ್ರು LKG ಹೋಗುವಂತಹ ಮಕ್ಕಳು ಇರ್ತಾರೆ, ಅವ್ರಿಗೂ ಅಷ್ಟೇ ಬೇಸಿಕ್ಸ್ ABCD ಆಗಿರ್ಬೋದು, A for apple, ಇದನ್ನೆಲ್ಲ ಕಲಿಸ್ಕೊಡ್ಬೇಕು. ಸೊ ಅದನ್ನೇ ಹೇಳಿದ್ದು, ಹೊರಗಡೆ ಏನಾದ್ರು ಕಳಿಸ್ಕೊಡುವಾಗ ಮಕ್ಳಿಗೆ ತುಂಬಾ ಹುಷಾರಾಗಿರಿ. ಇವಾಗಿನ ಪ್ರಪಂಚ ಸರಿ ಇಲ್ಲ, ನೀವು ನೋಡ್ತಾ ಇರಬಹುದು, ಎಲ್ಲೆಲ್ಲೋ ಕೇಸ್ಗಳು ನಡೀತಾ ಇರುವಂಥದ್ದು ನೀವು ನೋಡಿರ್ತೀರಾ. ಆಮೇಲೆ ನಾನು ಹೇಳಿದ ಹಾಗೆ ಎಕ್ಸಾಮಲ್ಲಿ ಕೆಲವರು ಎಕ್ಸಾಮ್ ಭಯದಿಂದ ಮನೆ ಬಿಟ್ಟು ಹೋಗುವಂಥದ್ದು, ಇನ್ನೇನೋ ಅಟೆಂಪ್ಟ್ ಮಾಡ್ಕೊಳ್ಳುವಂಥದ್ದು, ಇದನ್ನೆಲ್ಲ ನಡೀತಾ ಇದೆ. ಬಟ್ ನಾವು ಫಸ್ಟ್ ಮಕ್ಕಳಿಗೆ ನಾಲೆಜ್ ಕಲಿಸ್ಬೇಕು, ಜೀವದ ಬೆಲೆ ಏನು ಅನ್ನೋದನ್ನ ನಾವು ಫಸ್ಟ್ ಕಲಿಸ್ಕೊಡ್ಬೇಕು. ಯಾಕಂದ್ರೆ ಇವಾಗಿನ ಮಕ್ಕಳು ಜಾಸ್ತಿ ಮೊಬೈಲ್ ನೋಡಿ ನೋಡಿನೇ, ಮೊಬೈಲ್ ಆಗಿರ್ಬೋದು, TV ನೋಡಿ ಅದರಲ್ಲೇ ಎಲ್ಲರೂ ಕೂಡ ಕಲ್ತ್ಕೊಳ್ತಾ ಇರ್ತಾರೆ. ನಾವೇನ್ ಮಾಡ್ಬೇಕು ಅಂದ್ರೆ ಆದಷ್ಟು ಲೈಫ್ ಅಂದ್ರೆ ಏನು, ಮುಂಚಿನ ಕಾಲದವ್ರು ನೀವು ನೋಡಿರ್ತೀರಿ ಹಿಂದಿನ ಕಾಲದವ್ರನ್ನ ಹೇಗಿದ್ರು ಅಂತ. ಫಸ್ಟ್ ನಾವು ಬೇಸಿಕ್ಸ್ ನಾಲೆಜ್ ಅನ್ನ ನಾವು ಮನೇಲಿ ಹೇಳ್ಕೊಡ್ಬೇಕು. ದುಡ್ಡು ಅಂದ್ರೆ ಹೇಗೆ, ದುಡ್ಡನ್ನ ಹೇಗೆ ಸಂಪಾದನೆ ಮಾಡೋದು, ಹೇಗೆ ಖರ್ಚು ಮಾಡ್ಬೇಕು, ಇದ್ರ ಬಗ್ಗೆ ಸ್ವಲ್ಪ ಜ್ಞಾನ ನಮ್ಮ ಮಕ್ಳಿಗೂ ಕೂಡ ತಿಳಿಸ್ಕೊಟ್ಟಾಗ ಅವ್ರಿಗೂ ಕೂಡ ಲೈಫ್ ತುಂಬಾ ಈಸಿ ಆಗತ್ತೆ. ಇಲ್ಲ ಅಂತ ಅಂದ್ರೆ ಎಕ್ಸಾಮ್ ಅಲ್ಲಿ ಒಂದ್ ಮಾರ್ಕ್ ಕಮ್ಮಿ ಬಂತು ಅಂತ ಸೂಸೈಡ್ ಮಾಡ್ಕೊಳ್ಳುವಂಥದ್ದು ಇದನ್ನೆಲ್ಲ ಮಾಡ್ಕೊಳ್ತಾರೆ. ಇವಾಗ ಹೆಚ್ಚಾಗಿ ನಡೀತಾ ಇರುವಂಥದ್ದು ಇದೆ, ಮಾರ್ಕ್ಸ್ ಕಮ್ಮಿ ಬಂತು ಅಂತ ಹೋಗುವಂಥದ್ದು, ಅಮ್ಮ ಏನೋ ಬೈದ್ರು ಅಂತ ಹೋಗಿ ನದಿಗೆ ಹಾರುವಂಥದ್ದು, ಇದನ್ನೆಲ್ಲ ನಡೀತಾನೆ ಇರುತ್ತೆ. ಅದಕ್ಕೆ ನಾವು ಪೇರೆಂಟ್ಸ್ ಆಗಿರೋರು ಆದಷ್ಟು ಮನೆಯಲ್ಲಿ ನಾವು ಅವ್ರಿಗೆ ತಿಳಿಸ್ಕೊಡ್ಬೇಕು ಜೀವದ ಬೆಲೆ ಏನು. ನಾವು 9 ತಿಂಗಳು ಹೊಟ್ಟೆಲಿ ಇಟ್ಕೊಂಡು ಹೊತ್ತು ಹೆತ್ತು ಸಾಕಿರ್ತೀವಲ್ವ, ಆ ಕಷ್ಟ ಮಕ್ಳಿಗೆ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ನಾನು ಹೇಳ್ದ ಹಾಗೆ ಲಾಸ್ಟ್ ವಿಡಿಯೋದಲ್ಲೆಲ್ಲ ಹೇಳಿದ್ದೆ, ಅವರವರ ಕೆಲಸನ ಅವ್ರವ್ರಿಗೆ ಮಾಡೋದಕ್ಕೆ ನಾವು ಸ್ವಲ್ಪ ಬಿಡಬೇಕು ಅಂತ. ಜಾಸ್ತಿ ಮಕ್ಳಿಗೆ ಫ್ರೀಡಮ್ ಅನ್ನ ಕೊಡಬಾರ್ದು, ಎಷ್ಟು ಕೊಡಬೇಕು ಅಷ್ಟನ್ನ ಖಂಡಿತವಾಗ್ಲೂ ಕೊಡಬೇಕು, ಬಟ್ ಜಾಸ್ತಿ ಕೊಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ಮೊಬೈಲು ನೋಡಬೇಕು, ಬಟ್ ಎಷ್ಟು ನೋಡ್ಬೇಕು ಅಷ್ಟು ನೋಡಬೇಕು. ಏನು ನೋಡ್ತಾ ಇದಾರೆ ಅನ್ನೋದನ್ನ ನಾವು ನಮ್ಮ ಹಿಂದೆ ನಿಂತ್ಕೊಂಡು ಮಕ್ಕಳಿಗೆ ಅವರ ಹಿಂದೆ ನಾವು ಕೂಡ ಫಾಲೋ ಮಾಡಬೇಕು. ಏನು ಮಾಡ್ತಾ ಇದ್ದಾರೆ, ಏನು ಗೇಮ್ಸ್ ನೋಡ್ತಾ ಇದ್ದಾರೆ. ಇವಾಗ ಕೆಲವೊಂದು ಗೇಮ್ಸ್ಗಳು ಬಂದಿದೆ ಅಲ್ವಾ, ಅಡಿಕ್ಟ್ ಆಗುವಂಥದ್ದು. ಸೊ ಇದನ್ನೆಲ್ಲ ನಾವು ಅಬ್ಸರ್ವ್ ಮಾಡ್ತಾ ಇರಬೇಕು. ಸೊ ಆದಷ್ಟು ಈ ಸಮ್ಮರ್ ಹಾಲಿಡೇಸಲ್ಲಿ ಎಲ್ಲಾದರೂ ಏನಾದರೂ ಶ್ಲೋಕ ಕಲಿಯುವಂಥದ್ದಾಗಿರ್ಬೋದು, ಏನಾದರೂ ಕ್ಲಾಸಸ್ ಇರುತ್ತೆ, ಅದಕ್ಕೆ ಹಾಕಿದ್ರೆ ಅವ್ರಿಗೂ ಕೂಡ ಸ್ವಲ್ಪ ಮೈಂಡ್ ಫ್ರೀ ಆಗುತ್ತೆ, ಸ್ವಲ್ಪ ಅವ್ರಿಗೂ ಕೂಡ ನಾಲೆಜ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದೇ ಹೇಳಿದ ಹಾಗೆ ಹೊರಗಡೆ ಕಳಿಸುವಾಗ ಆದಷ್ಟು ಹುಷಾರಾಗಿರಿ. ಎಲ್ಲಾದರೂ ಮಕ್ಕಳು ಅಂದ್ರೆ ಅವ್ರಿಗೆ ನೀರು ಕಂಡ್ರೆ ತುಂಬಾ ಖುಷಿ, ಎಂಜಾಯ್ ಮಾಡ್ತಾರೆ. ಆದ್ರೆ ನೀರು ತುಂಬಾನೇ ಏನೋ ಭಯ ಆಗುತ್ತೆ, ಹುಟ್ಸುತ್ತೆ ಅಂತಾನೆ ಹೇಳ್ಬಹುದು. ಅಂದ್ರೆ ನೀವು ನೋಡಿರ್ತೀರಲ್ವ, ಸಾಮಾನ್ಯವಾಗಿ ಎಲ್ಲಾ ಕಡೆನೂ ಕೂಡ ಏನಾದ್ರೂ ನದಿಗೆ ಇಳಿದ್ರೆ ಸಾಕು ಅಲ್ಲಿ ಸತ್ ಹೋದ ಅನ್ನುವಂತಹ ವಿಚಾರಗಳನ್ನ ಕೇಳಿರ್ತೀವಿ. ಅದಕ್ಕೆ ಸಮ್ಮರ್ ಹಾಲಿಡೇಸ್ ಅಲ್ಲಿ ಎಲ್ಲಾದ್ರೂ ಹೊರಗಡೆ ಕಳಿಸುವಾಗ ವೆಹಿಕಲ್ಸ್ ಅಲ್ಲಿ ಆಗಿರ್ಬೋದು, ಇದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ. ಕೆಲವು ಮಕ್ಕಳು ಏಜ್ 18 ಆಗದೇನೆ ಬೈಕ್ ಓಡಿಸೋಂತೆಲ್ಲ ಮಾಡ್ತಾ ಇರ್ತಾರೆ, ತುಂಬಾ ಹುಷಾರಾಗಿರಿ ಅಂತ ಕೇಳ್ಕೊತಾ ಇದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.